Hi friends, welcome back to my channel. So ಇವತ್ತು ಬಂದು ಒಂದು ಒಳ್ಳೆ ಮೋಟಿವೇಟ್ ವಿಡಿಯೋನೇ. ಜಾಸ್ತಿ ಏನು ನಾನು ಮಾತಾಡಿ ಬೋರ್ ಮಾಡಲ್ಲ ನಿಮಗೆ. ಸೊ ಇವತ್ತಿನ ವಿಡಿಯೋ ತುಂಬ ಜನ ಹೆಣ್ಮಕ್ಳು ನನಗೆ ಮಾಡುವಂತಹ ಮೇಲ್ ಆಗ್ಬೋದು, ಇಲ್ಲ ಹಳೆ ವಿಡಿಯೋಗಳಿಗೆ ಕೊಡುವಂತಹ ಕಮೆಂಟ್ ಆಗ್ಬೋದು, ಇವನ್ನೆಲ್ಲ ನೋಡುವಾಗ ಇನ್ನೂ ನೋವು ಪಡುವಂತಹ ಹೆಣ್ಮಕ್ಳಿದ್ದಾರೆ. ಹೊಸ ಮದುವೆಯಲ್ಲಿ ಪಡುವಂತಹ ಕಷ್ಟಗಳಾಗ್ಬೋದು, ಅತ್ತೆ ಮನೆಯಲ್ಲಿ ಅಡ್ಜಸ್ಟ್ಮೆಂಟ್ ಆಗದೆ, ಹಸ್ಬೆಂಡ್ ಒಂದು ರೀತಿ ಚೇಂಜಸ್ ನೋಡುವಾಗ, ನಾದ್ನಿಯರು ಇದ್ರಂತೂ ಎಲ್ಲರಿಗೂ ಹೇಳ್ತಿಲ್ಲ ನಾನು, ಅದರಲ್ಲೂ ಕೆಲವರು ಇದ್ದಾರೆ ಟಾರ್ಚರ್ ಕೊಡುವಂಥದ್ದು. ಮನೆಗೊಬ್ಳು ಬಂದ್ಲಲ್ಲ, ಅಂದರೆ ನಾವಿದ್ದು ನಾವು ಓಡಾಡ್ದಂಥ ಮನೇಲಿ ಈಗ ಇವಳಿದ್ದಾಳಲ್ಲ, ನಾವು ಹೊರಗಿಂದ ಗಂಡನ ಮನೆಯಿಂದ ಬರುವಾಗ ಒಂಥರ ಗೆಸ್ಟ್ ಥರ ಬರಬೇಕಲ್ಲ ಅಂತ ಒಂಥರ ಅಧಿಕಾರ ಚಲಾಯಿಸೋದು, ಒಂಥರ ಬೈಯೋದು. ಸೊ ಇದೆಲ್ಲನೂ ಖಂಡಿತವಾಗ್ಲೂ ತುಂಬ ಹಿಂಸೆ. ಅದು ಅನುಭವಿಸಿದವ್ರಿಗೆ ಗೊತ್ತು ಅದೆಷ್ಟು ದೊಡ್ಡ ಒಂದು ನರಕ ಅಂತ. ಸೊ ನಾನು ಕಣ್ಣಾರೆ ಕಂಡಂತಹ ಒಂದು ದೃಶ್ಯ ಮತ್ತು ಒಬ್ಬರ ಜೀವನ ಏನು ಏನಾಗಿತ್ತು, ಏನಾಗಿದೆ ಈಗ, ಆಡ್ದೋರ್ ಬಾಯಿ ಅಂದೋರ್ ಬಾಯಿ ಕೈ ಎತ್ತದಂತಹ ಒಂದು, ಅಂದರೆ ಒಂದು ಪರಿಸ್ಥಿತಿ ಬಂದಾಗ ಒಡೆಯೋದಕ್ಕೆ ಕೈ ಎತ್ತದಂತಹ ಒಂದು ಜನ ಆ ಹೆಣ್ಣತ್ರ ಈಗ ಏನಾಗಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದೆ ಅಂದರೆ ಖಂಡಿತವಾಗ್ಲೂ ನೀವು ಸ್ವಲ್ಪ ಯೋಚನೆ ಮಾಡ್ತೀರಾ. ಕಾಲ ಎಲ್ಲವನ್ನ ಚೇಂಜ್ ಮಾಡುತ್ತೆ. ಏನು ಹೇಳೋದು, ಕ್ಲಾಕ್ ವೈಸ್ ಅಂತ ಹೇಳ್ತೀವಲ್ಲ, ಸೊ ಹೇಗಿದ್ರೂ ಕೆಳಗಿರೋರು ಮೇಲೆ ಬರಲೇಬೇಕು, ಮೇಲಿರೋರು ಕೆಳಗೆ ಬರಲೇಬೇಕು ಅನ್ನೋದೊಂದು ಮಾತಿದೆ. ಯಾರ್ಯಾರು ಏನೇನು ಹಿಂಸೆ ಕೊಟ್ಟರೋ ಅವರೆಲ್ಲ ಮತ್ತೆ ನಿಮ್ಮ ಹತ್ರ ತಲೆ ಬಗ್ಸುವಂಥ ಸಮಯ ಬರುತ್ತೆ. ಈಗ ನಾನು ಹೇಳುವಂತಹ ಈ ಸ್ಟೋರಿ ರೂಪದಲ್ಲೇ ಹೇಳ್ತೀನಿ, ಯಾರ ಹೆಸರು ಅಂತ ಹೇಳೋದು ಬೇಡ, ಯಾರು ಎಲ್ಲಿದ್ರು ಊರು ಕತೆ ಏನು ಬೇಡ, ಜಸ್ಟ್ ಅವರ ಒಂದು ವಿಷಯವನ್ನು ತಿಳ್ಕೊಳ್ಳಿ ಸಾಕು. ಸೊ ಒಂದು 21 ವರ್ಷಕ್ಕೆ ಮನೇಲಿ ನೋಡಿದಂತಹ ಒಂದು ಹುಡುಗನನ್ನು ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ತಾಳೆ ಒಂದು ಹುಡುಗಿ. ಅಲ್ಲಿ ಒಂದು ಅತ್ತೆ ಅನ್ಸ್ಕೊಂಡವಳು ಬಂದು ಹೆಣ್ಣು ನೋಡುವಾಗ ಇದ್ದಂಥ ಮಾತು ಬೇರೆ, ಸಹನೆ ಬೇರೆ, ಎಲ್ಲನೂ ಬೇರೆ. ಅದೇ ಅತ್ತೆ ಮನೆಗೆ ಮದುವೆ ಮಾಡ್ಕೊಂಡು ಅತ್ತೆ ಮನೆಗೆ ಹೋದಂಥ ಒಂದು ಪಕ್ಷದಲ್ಲಿ ಅವರ ಮನಸ್ಸಲ್ಲಿ ನಾನಾ ಅಪೇಕ್ಷೆಗಳು. ಹೆಣ್ಮನೆಯಿಂದ ಬೈಕ್ ಬೇಕಾಗಿತ್ತು, ದುಡ್ಡು ಬೇಕಾಗಿತ್ತು, ಏನೋ ಎಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ವ. ಸೊ ಅದಕ್ಕೆ ಹೇಳ್ತಾರಲ್ವ, ಒಂದು ಒಳ್ಳೆ ಹೆಸರು ವರದಕ್ಷಿಣೆ ಅಂತ, ಆ ಥರ. ಸೊ ಈ ರೀತಿ ಎಕ್ಸ್ಪೆಕ್ಟೇಷನ್ ಇರುವಂತಹ ಮನೆಯಲ್ಲಿ ಆಕೆಗೆ, ಆಕೆ ಮನೆಯವ್ರಿಗೆ ಇವರು ಕೇಳಿಲ್ಲ ಇಂಥದ್ದೇ ಬೇಕು ಅಂತ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಆಕೆಗೆ ಟಾರ್ಚರ್ ಕೊಡೋದಕ್ಕೆ ಶುರು ಆಗ್ತಾರೆ. ಹತ್ತತ್ರ ಒಂದು ಮಗು ಆಗುತ್ತೆ ಅದೇ ವರ್ಷದಲ್ಲಿ. ಆ ಮಗು ಬೆಳೀತಿದ್ದ ಹಾಗೆಯೇ ಟಾರ್ಚರ್ ಸ್ಟಾರ್ಟ್ ಆಯಿತು. ಅವರನ್ನು ಏಕವಚನದಲ್ಲಿ ಮಾತಾಡೋದು, ಆಕೆಯನ್ನು ಮನೇಲಿ ಬಂದು ಎಲ್ಲರೂ ಸೇರಿಕೊಂಡು ಚೀಪಾಗಿ ಗಂಡ ಸಹಿತ ಸೇರಿನೇ ಏನಂತಂದರೆ ಟಾಯ್ಲೆಟ್ ಕೂಡ ಮನೇಲಿರಲ್ಲ ಅವ್ರ ಮನೇಲಿ. ಪಬ್ಲಿಕ್ ಟಾಯ್ಲೆಟ್ಗೆ ಹೋಗುವಂಥ ಪರಿಸ್ಥಿತಿ ಕೂಡ ಆ ಮನೇಲಿ ಇರತ್ತೆ. ಸೊ ಆ ರೀತಿ ಇರುವಂತಹ ಹೆಣ್ಮಗಳು ಎಷ್ಟೆಲ್ಲ ಕಷ್ಟ ಅನುಭವಿಸಿರ್ಬೇಡ ಮನೇಲಿ, ಯೋಚನೆ ಮಾಡಿ. ಈಗ ಮಾರ್ನಿಂಗ್ ಎದ್ದು ಒಂದು ಅರ್ಜೆಂಟ್ ಕೆಲಸ ಏನೋ ಟಾಯ್ಲೆಟ್ಗೆ ಹೋಗೋದು, ಅದು ಬಂದು ಅಂಥ ಒಂದು ಫೆಸಿಲಿಟಿ ಇಲ್ಲ ಅನ್ನುವಾಗ ಕೈಯಲ್ಲಿ ನೀರು ಎತ್ಕೊಂಡು ಹೋಗುವಂಥದ್ದು, ಹೊರಗಡೆ ಪಬ್ಲಿಕ್ ಟಾಯ್ಲೆಟ್ ಹತ್ರ ಕ್ಯೂ ನಿಂತು. ಸೊ ಇಂಥ ಮನೆಯಲ್ಲಿ ಆಕೆ ತುಂಬ ಕಷ್ಟಗಳನ್ನು ಅನುಭವಿಸೋದ್ರ ಜೊತೆಗೆ ಸ್ಟೇಬಲ್ ಆಗಬೇಕು, ನಾನು ಸ್ಟೇಬಲ್ ಆಗಬೇಕು ಅಂತ ಹೇಳಿ ತುಂಬ ಕಷ್ಟಪಡ್ತಾಳೆ. ಅತ್ತೆ ಬಂದು ಏನಂತಂದರೆ ಮಾಡಿಟ್ಟಿರೋ ಅಡುಗೆನ ಮುಚ್ಚಿಡೋದು, ಏನಾದರೂ ಒಂದು ಸ್ವೀಟ್ಸ್ ತೊಗೊಂಡು ಬಂದರೆ ಕೊಡಲ್ಲ, ಎತ್ತಿ ಮುಚ್ಚಿಡೋದು, ಬೇರೆ ಯಾರಾದರೂ ಬಂದರೆ ಅಂದರೆ ಮನೆಗೆ ಕಂಡವ್ರು ಯಾರಾದರೂ ಬರ್ತಾರಲ್ಲ ಅವ್ರಿಗೆ ಕೊಡೋದು. ಸೊ ಈ ಥರ ಆಕೆ ರಾಶಿ ರಾಶಿ ಬಟ್ಟೆಗಳನ್ನು ಬೆಳಗ್ಗೆ ಆದರೆ ಪಾತ್ರೆ ಬಾಸ್ಕೆ ಎಲ್ಲ ಎತ್ತಿಟ್ಟು, ಎಲ್ಲರೂ ಮಲಗಿ ಒದ್ದಾಡಿದಂಥ ಹಾಸಿಗೆಗಳನ್ನ ಎತ್ತಿಟ್ಟು ಮಡಚಿಟ್ಟು, ಬೆಡ್ಶೀಟ್ಗಳನ್ನು ಮಡಚಿಟ್ಟು, ಸಾಲಿದಕ್ಕೆ ಸಂಪ್ರದಾಯ ಬೇರೆ, ಎಲ್ಲ ಕ್ಲೀನಾಗಿರಬೇಕು ಅಂತ. ಸೊ ಎಲ್ಲ ಕ್ಲೀನಾಗಿ ಮಡಚಿಟ್ಟು, ಮನಸ್ಸಲ್ಲಿಲ್ಲ ಸಂಪ್ರದಾಯ, ಹೆಣ್ಣನ್ನು ನಡೆಸೋದ್ರಲ್ಲಿ ಇಲ್ಲ ಸಂಪ್ರದಾಯ, ಆದರೆ ಮನೆ ಕೆಲಸಗಳಲ್ಲಿ ಮಾತ್ರ ಸಂಪ್ರದಾಯ. ಸೊ ಈ ಥರ ಫಿಸಿಕಲ್ ಟಾರ್ಚರ್ ಕೂಡ ಒಡೆಯೋದು, ಸೊ ಗಂಡನ ಕೈಯಲ್ಲಿ ಹೊಡೆಸೋದು, ಈ ರೀತಿ ಎಲ್ಲನೂ. ಸೊ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಪಾತ್ರೆ ರಾಶಿ ರಾಶಿ ತೊಳಿಬೇಕು, ಬಟ್ಟೆಗಳನ್ನ ವಾಶ್ ಮಾಡಬೇಕು, ಎಳೆ ಮಗುನ ನೋಡ್ಕೋಬೇಕು. ಆ ಮಗು ಅಳ್ತಾ ಇದ್ರೂ ಕೂಡ ಆ ತೊಟ್ಲಲ್ಲ ಮಗುನ ಆಡ್ಸೋರು ಕೂಡ ಗಮನಿಸೋರು ಕೂಡ ಇಲ್ಲ. ಒಂದು ಘಟ್ಟದಲ್ಲಿ ಆ ಮನೆಯಿಂದ ಒಂದು ಸ್ವಲ್ಪ ಬೇರೆ ಮನೆಗೆ ಶಿಫ್ಟ್ ಆಗ್ತಾರೆ, ಎಲ್ಲ ಟೋಟಲಾಗಿ ಶಿಫ್ಟ್ ಆಗ್ತಾರೆ. ಶಿಫ್ಟ್ ಆದಮೇಲೆ ಸ್ಟಾರ್ಟ್ ಆಗುತ್ತೆ ರಿಯಲ್ ಸ್ಟೋರಿ ಏನು ಅಂತ. ಯಾಕಂದರೆ ಮೊದಲಿದ್ದಂಥ ಮನೆ ಫೆಸಿಲಿಟಿ ಕಮ್ಮಿ, ಎರಡನೇ ಮನೆ ಫೆಸಿಲಿಟಿ ಜಾಸ್ತಿ. ಸೊ ಆಕೆ ತಂದೆ ತಾಯಿ ಯಾರಾದರೂ ಬಂದು ಹೋದರೆ ಒಂದು ರೀತಿ ಹೀಯಾಳಿಕೆಯ ಮನೋಭಾವ, ನಾವು ಇಂಥ ಮನೇಲಿ ಬಾಡಿಗೆಗಿದ್ದೀವಿ ಅಂತ, ಏನೋ ಸ್ವಂತ ಮನೆ ಇದ್ದ ಹಾಗೆ ಕೊಡಬೇಕು, ತಿಂಗಳಾದರೆ ಬಾಡಿಗೆ ಕೊಟ್ಟಿಲ್ಲ ಅಂದರೆ ಒದ್ದೋಡಿಸ್ತಾರೆ ಅನ್ನೋದು ಗೊತ್ತಿಲ್ಲ, ಆದರೆ ಸೊಸೆ ಮೇಲೆ ದಬ್ಬಾಳಿಕೆಗೇನು ಕಮ್ಮಿ ಇಲ್ಲ. ಸೊ ಈ ಥರ ಒಂದೊಂದೇ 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 ಕಷ್ಟಗಳು. ಒಳ್ಳೆ ಅಡುಗೆ ಮಾಡಿದ ದಿವಸ ಅಡುಗೆ ಮನೇಲಿ ತಪ್ಪಲೆಯಲ್ಲಿರುತ್ತೆ, ಸಾರೆಲ್ಲಿರುತ್ತೆ ಅಂತಲೇ ಪಾಪ ಆಕೆಗೆ ಗೊತ್ತಿಲ್ಲ ಸೊಸೆಗೆ. ಮನೆ ಮೇಲೆ ಹೋಗಿ ಬಟ್ಟೆ ಒಗಿಬೇಕು. ಈಗ ಫೆಸಿಲಿಟಿ ಇರುವ ಮನೆಗೆ ಬಂದಮೇಲೆ ಮನೆ ಮೇಲೆ ಹೋಗಿ ಬಟ್ಟೆ ಒಗೆದು ಎಲ್ಲ ವಾಶ್ ಮಾಡಿ ಒಣಗಾಕಿ, ಅಪ್ಪ ಸುಸ್ತಾಯಿತು, ತಲೆ ಸುತ್ತಾ ಇದೆ, 11:45 ಆಗೋಯ್ತೆ, ಸ್ವಲ್ಪ ಆದರೂ ತಿನ್ನೋಣ ಅಂತ ಅಡುಗೆ ಮನೆಗೆ ಹೋದರೆ ಆ ಸೀದೋಗಿರೋ ಊಟವನ್ನು ಇಟ್ಟು ಹೊರಗಡೆ ಹೋಗಿರ್ತಾರೆ. ಸೊ ಅದನ್ನು ತಿನ್ನೋವಾಗ ಅದು ತಿಂತಾ ಇದ್ರು ಅವ್ರ ಮಾವ ಈ ಥರ ತಿಂತಾರೆ ಅಂತ ಹೇಳಿ ಅದಕ್ಕೂ ಬೈತಾರೆ. ಸೊ ಈ ಥರ ಸಣ್ಣ ಪುಟ್ಟ ಅಂತಲ್ಲ, ಇದು ದೊಡ್ಡ ದೊಡ್ಡ ವಿಷಯ. ಯಾವುದೋ ಒಂದು ವಿಷಯಕ್ಕೆ ಮೈದಾ ಕೂಡ ಕೈ ಎತ್ತೋ ಥರ, ಅಂದರೆ ಹೊಡೆಯಲ್ಲ, ಕೈ ಎತ್ತೋದು, ಹೊಡಿಯೋದಕ್ಕೆ ಬರೋ ಥರ. ಸೊ ಇದೆಲ್ಲ ನಾನಾ ವಿಷಯಗಳನ್ನು ನೋಡಿದಂಥ ಆಕೆ ಒಂದು ಘಟ್ಟದಲ್ಲಿ ಇರಲೇಬಾರ್ದಪ್ಪ ನಾವು ಅಂತ ಹೇಳಿ ಮಗುನ ಎತ್ಕೊತಾಳೆ. ಇನ್ನೊಂದೇನಂತಂದರೆ ಆ ಮಗುಗೂ ಕೂಡ ಊಟ ಇಲ್ಲ. ಆ ಮಗು ಆ ಮನೆಯ ವಂಶನೇ, ಆ ಮಗುಗೆ ಊಟ ಇಲ್ಲ. ಆ ಮಗುಗೆ ಬೇಕರಿಯಲ್ಲಿ ಏನಾದರೂ ಕೊಡಿಸೋದು, ಮ್ಯಾಗಿ ತಂದು ತಿನ್ನಿಸೋದು, ಯಾರಾದರೂ ಬರ್ತ್ಡೇ ಪಾರ್ಟೀಸ್ ಮಾಡಿದ್ರೆ ಯಾರಾದರೂ ಕರೀತಾರ ಊಟಕ್ಕೆ ಅಂತ ಹೋಗೋದು. ಸೊ ಈ ಥರ ಹೋದಾಗ ಹೊಟ್ಟೆ ತುಂಬ ಊಟ ಮಾಡ್ಕೊಳ್ಳೋದು, ಈ ಥರ ಕಣ್ಣೀರಿನ ಒಂದು ಸದೃಶ್ಯ ಅದು. ಯೋಚನೆ ಮಾಡಿ, ಎಲ್ಲರೂ ಬರ್ತ್ಡೇ ಪಾರ್ಟಿಯಲ್ಲಿದ್ದರೆ ಊಟ ಬರ್ತ್ಡೇಗೆ ಹೋಗಿ ಜಸ್ಟ್ ಹಂಗೆ ನಿಂತುಬಿಟ್ಟು ಊಟ ಹಾಕ್ತಿರೋ ಜಾಗಕ್ಕೆ ಹೋಗಿ ಫಸ್ಟು ಮಗುಗೆ ಹೊಟ್ಟೆ ತುಂಬ, ಆ ಮಗು ಅಷ್ಟು ಖಾರ ಇದ್ರೂ ಮೂಗಲ್ಲಿ ಬಾಯಲ್ಲಿ ಅಷ್ಟು ಕಣ್ಣೀರು ಸುರಿಸ್ಕೊಂಡು ಆ ಖಾರದಲ್ಲೂ ಆ ಮಗು, ಸಣ್ಣ ಮಗು ತಿನ್ನುತ್ತೆ ಊಟ ಅಂದರೆ ಇನ್ನಿಷ್ಟು ಹೊಟ್ಟೆ ಹಸ್ಕೊಂಡಿರ್ಬೇಡ. ಸೊ ಈ ರೀತಿ ಒಂದು ಕೆಟ್ಟ ಪರಿಸ್ಥಿತಿಗೆ ಆ ಹೆಣ್ಣನ್ನು ದೂಡ್ತಾರೆ. ಒಂದು ಪಕ್ಷದಲ್ಲಿ ಮೈದ್ನ ತನ್ನ ಕೈಯನ್ನೇ ಅತ್ತಿಗೆ ಮೇಲೆ ಎತ್ತೋದಕ್ಕೆ ಶುರು ಆದಮೇಲೆ ನೀನು ಇರಲೇಬಾರ್ದಪ್ಪ, ಗಂಡನೂ ಸಪೋರ್ಟ್ ಇಲ್ಲ ಅಂತ ಹೇಳಿ ಗಂಡ ಇಲ್ಲದೆ ಇರೋ ಸಮಯದಲ್ಲಿ ಆ ಥರ ನಡೆದಿರುತ್ತೆ, ಕೈ ಅತ್ತೆ ಮುಂದೆನೇ ಕೈ ಎತ್ತುವಂಥ ಪರಿಸ್ಥಿತಿ. ಸೊ ಅವಾಗ ಇರಲೇಬಾರ್ದು ಅಂತ ಹೇಳಿ ಮಗುನ ತಗೊಂಡು ಎಲ್ಲಾದರೂ ಹೋಗ್ಬಿಡೋಣ ಅಂತೇಳಿ ಸಾಯೋ ಪರಿಸ್ಥಿತಿಗೆ ಹೋಗೋ ಲೆಕ್ಕಕ್ಕೆ ಮಗು ಕೇಳುತ್ತೆ, ಅಮ್ಮ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ಇನ್ಮೇಲೆ ನಮಗೆ ನೋವೇ ಆಗಲ್ಲಪ್ಪ ನಾವು ಹೋಗ್ತಾ ಇರೋ ಜಾಗಕ್ಕೆ ಅಂತ ಅಮ್ಮ ಹೇಳ್ತಾಳೆ. ಆವಾಗ ಮಗು ಅನ್ನತ್ತೆ, ಹೊಟ್ಟೆ ತುಂಬ ಊಟ ಸಿಗುತ್ತಾ ಅಲ್ಲಾದ್ರೂ ಅಂತ. ಸೊ ಇದು ಸ್ವಲ್ಪ ಯೋಚನೆ ಮಾಡಿ, ಆ ಮಗು ಎಲ್ಲೂ ನಮಗೆ ನೋವೇ ಸಿಗಲ್ಲ ಅಂಥ ಜಾಗಕ್ಕೆ ನಾವು ಹೋಗ್ತಿದ್ದೀವಿ ಅಂತ ಹೇಳೋವಾಗ ಅಲ್ಲಾದರೂ ಹೊಟ್ಟೆ ತುಂಬ ಊಟ ಸಿಗುತ್ತಾ ಅಂತ ಆ ಮಗು ಕೇಳುತ್ತೆ. ಸೊ ಆ ತಾಯಿ ಎಷ್ಟರ ಮಟ್ಟಿಗೆ ಹತ್ತಿರಬೇಡ, ಎಷ್ಟು ಗೋಳಾಡಿರಬೇಡ, ಯೋಚನೆ ಮಾಡಿ. ಇವಾಗ ಅದನ್ನು ನೆನೆಸ್ಕೊಂಡ್ರೆ ನನಗೆ ದುಃಖ ಆಗ್ತಾಯಿದೆ. ಸೊ ಆ ನಿಮಿಷ ಆ ಮಗುವಿನ ಮುಖವನ್ನು ನೋಡ್ತಾ ತಾಯಿ ಅನ್ಕೊತಾಳೆ, ನಾನು ಗೆಲ್ಲಬೇಕು, ನನ್ನ ಮಗುಗೋಸ್ಕರ ನಾನು ಗೆಲ್ಲಬೇಕು ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಗಂಡ ಬಂದು ಸಮಾಧಾನ ಮಾಡಿ ಹೆಂಡತಿಯನ್ನು ಕರ್ಕೊಂಡು ಹೋಗ್ತಾನೆ. ಏನೋ ಮ್ಯಾಜಿಕಲ್ ಮಿರಾಕಲ್ಲು, ಗಂಡ ಆ ಸಮಯದಲ್ಲಿ ಹೋಗ್ತಾನೆ ಹೆಂಡತಿ ಹತ್ರ, ಕಾಣಿಸ್ಬಿಡ್ತಾಳೆ ರೋಡಲ್ಲಿ ಹೆಂಡತಿ. ಕರ್ಕೊಂಡು ಮನೆಗೆ ಹೋದಾಗ ಹೆಂಡ್ತಿ ಇರಲ್ಲ, ಈ ಥರ ನಡೆದಿರೋ ವಿಷಯ ಹೇಳ್ತಾರೆ. ಅವಾಗ ಹೆಂಡ್ತಿ ನೋಡ್ಕೊಂಡು ಎಲ್ಲೆಲ್ಲೆಲ್ಲ ಹೆಂಡ್ತಿ ಓಡಾಡ್ತಾಳೆ ಅನ್ನೋದು ಗೊತ್ತಿರುತ್ತಲ್ವ, ಆವಾಗ ಹೆಂಡ್ತಿ ಒಂದು ಅದೃಶ್ಯವಾಗಿ ಸಿಕ್ಬಿಡ್ತಾನೆ, ಸಿಕ್ಬಿಡ್ತಾರೆ ಗಂಡನಿಗೆ, ಹೆಂಡ್ತಿ ಮಕ್ಕಳು ಸಿಕ್ಬಿಡ್ತಾರೆ. ಸೊ ಅವಾಗ ಹುಡುಕಿ ಸಮಾಧಾನ ಮಾಡಿ ಆ ಮಗು ಹೇಳ್ದಂಥ ಮಾತು ನೋಡಿ ಸತ್ ಮೇಲೆ ಅಂದರೆ ತಾಯಿಗೆ ಗೊತ್ತು ಹೋಗ್ತಿರೋದು ಪ್ರಾಣ ಕಳ್ಕೊಳ್ಳೋದಕ್ಕೆ ಅಂತ. ಮಗು ಕೇಳುತ್ತೆ, ಅಲ್ಲಿ ನೋವೇ ಇರಲ್ಲಪ್ಪ ನಮಗೆ ಅಂತ ತಾಯಿ ಹೇಳುವಾಗ ಅಲ್ಲಾದರೂ ಹೊಟ್ಟೆ ತುಂಬ ಊಟ ಸಿಗುತ್ತಂತ. ಎಷ್ಟು ಅನ್ನಕ್ಕೆ ಹಸ್ದಿರ್ಬೇಡ ಮಗು. ಆಮೇಲೆ ನಾನು ಗೆಲ್ಲೇಬೇಕು ಅನ್ನೋ ಛಲ ಇಟ್ಕೊಂಡು ಗಂಡನಿಗೆ ಸ್ಟ್ರಿಕ್ಟಾಗಿ ಹೇಳಿ ತಂದೆ ತಾಯಿ ಸಹಾಯದಿಂದ ಆ ಮನೆಯಿಂದ ಹೊರಗೆ ಬಂದು ಒಂದು ಸಣ್ಣ ಪುಟ್ಟ ಬಾಡಿಗೆ ಮನೆ ಮಾಡಿಕೊಂಡು ತನಗೆ ಗೊತ್ತಿರುವಂಥ ಟೈಲರಿಂಗ್ ಕೆಲಸಗಳನ್ನ ಮಾಡಿಕೊಂಡು ದುಡ್ಕೊಂಡು ಕೂಡಿಕ್ಕಿ ಸಣ್ಣ ಪುಟ್ಟ ಅದರಲ್ಲೇ ಟೈಲರಿಂಗ್ ಬಿಸ್ನೆಸ್ಸಲ್ಲೇ ಕಲಿತು ಒಂದು ನಾಲ್ಕು ಕಾಸು ದುಡಿದು ಒಂದಷ್ಟು ಸಿಂಪಲ್ ಬಿಸ್ನೆಸ್ಗಳು ಟ್ರಿಕ್ಸ್ಗಳನ್ನು ಮಾಡಿ ಈ ಒಂದು ಸಮಯದಲ್ಲಿ ಅವ್ರು ಹೇಗಿದ್ದಾರೆ ಇವಾಗ ಅಂದರೆ ಒಂದು ಒಳ್ಳೆ ಮಟ್ಟದಲ್ಲಿದ್ದಾರೆ, ಚೆನ್ನಾಗಿದ್ದಾರೆ. ಯಾರೆಲ್ಲ ಹೀಯಾಳಿಸಿದ್ರೋ ಅವರೆಲ್ಲನೂ ಆ ಒಂದು ಹೆಣ್ಮಗಳ ಕಾಲಿಗೆ ಬೀಳೋ ಥರ ಆಗುತ್ತೆ. ಅದೇ ಅತ್ತೆ ನೀನೇ ನನಗೆ ಒಳ್ಳೆ ಸೊಸೆ ಅನ್ನೋ ಥರ ಆಗುತ್ತೆ. ಮೈದ್ನ ತಗ್ಗಿ ಬಗ್ಗಿ ನಡೆಯೋ ಥರ ಆಗೋಗುತ್ತೆ. ನೀನು ಹೋಗು ಬಾ ಅಂತ ಇದ್ದಿದ್ದ ಬಾಯಿ ನೀವು ಹೋಗಿ ಬನ್ನಿ ಅನ್ನೋ ಥರ ಆಗೋಗುತ್ತೆ. ಗಂಡ ಅಷ್ಟೇ ರೆಸ್ಪೆಕ್ಟ್, ಮಕ್ಕಳು ಅಷ್ಟೇ ರೆಸ್ಪೆಕ್ಟ್, ಮತ್ತೆ ಅವ್ರಿಗೆ ಇನ್ನೂ ಒಂದು ಮಗು ಆಗುತ್ತೆ, ಒಂದೊಳ್ಳೆ ಲೈಫ್ ಸ್ಟೈಲ್. ಸೊ ಈಗ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಹೆಣ್ಣು ಸ್ಟ್ರಾಂಗ್ ಆಗಿದ್ರೇ ಗಂಡ ಮಕ್ಕಳು, ನಾನು ಇದನ್ನು ಹೇಳ್ಬಿಡ್ತೀನಿ ಯಾವಾಗಲೂ ಅಷ್ಟೇ, ಗಂಡ ಸ್ಟ್ರಾಂಗ್ ಆಗಿದ್ದರೆ ಹೆಂಡತಿ, ಅದು ಪ್ರಪಂಚದ ನಿಯಮನೇ. ಆದರೆ ಆ ಗಂಡ ಎಲ್ಲ ಸಂತೋಷ ಇದ್ದು ಯಾವುದೇ ತೊಂದರೆ ಇಲ್ದಿರ ಗಂಡ ಸಂತೋಷವಾಗಿ ನೋಡ್ಕೊಳ್ಳುವಾಗ ಅದು ಓಕೆ. ಬಟ್ ಕಷ್ಟ ಅಂತ ಬರುವಾಗ, ಗಂಡನ ಮನೆಯಲ್ಲಿ ಕಷ್ಟ ಅಂತ ಬರುವಾಗ ಗಂಡ ಆ ಕಡೆನೂ ಇರ್ತಾನೆ, ಆ ಕಡೆನೂ ಬೆಚ್ಚಗಿರೋ ನೀರಲ್ಲೂ ಕಾಲಿಕ್ತಾನೆ, ತಣ್ಣಗಿರೋ ಕಾಲಲ್ಲೂ ನೀರಿಕ್ತಾನೆ ಅನ್ನೋವಂಥ ಪರಿಸ್ಥಿತಿ ಇರೋವಾಗ ಹೆಣ್ಣು ಸ್ಟ್ರಾಂಗಾಗಿರಲೇಬೇಕು. ಹೆಣ್ಣು ಸ್ಟ್ರಾಂಗ್ ಆಗಿದ್ದರೆ ಲೈಫ್ ಬಂದು ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳು, ಸೊ ಮಕ್ಳಿಗೇನು ಗೊತ್ತಿರಲ್ಲ, ಆ ಮಕ್ಕಳು ಲೈಫನ್ನು ಬಿಲ್ಡ್ ಮಾಡ್ಬೋದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು, ಮಕ್ಕಳನ್ನು ಓದಿಸ್ಬೋದು, ಅವರ ಆ್ಯಂಬಿಷನ್ನ ನಾವು ಪೂರ್ತಿ ಮಾಡ್ಬೋದು, ಗಂಡನ ನಮ್ಮ ದಾರಿಗೆ ಎಳ್ಕೋಬೋದು, ಸಂತೋಷವಾಗಿರ್ಬೋದು, ಕಷ್ಟ ಕೊಡೋರಿಂದ ದೂರ ಬಂದು ಅವರೇ ನಮ್ಮ ಹತ್ರ ಬರೋ ಥರ ನಾವು ಮಾಡ್ಬೋದು. ಸೊ ಈ ವಿಡಿಯೋ ಯಾಕೆ ಅಂದರೆ, ಸುಮಾರು ನ್ಯೂಸ್ಗಳನ್ನು ನೋಡ್ತೀನಿ, ಸುಮಾರು ವಿಷಯಗಳನ್ನು ನೋಡ್ತಾ ಇದ್ದೀನಿ. ಸಣ್ಣ ಪುಟ್ಟ ವಿಷಯಕ್ಕೆ ಒಂದು ಎಮೋಷನ್ ಆಗೋದು, ಏನಾದರೂ ಒಂದು ಮಾಡ್ಕೊಳ್ಳೋದು, ಸೊ ಈ ಥರ ಎಲ್ಲ ನಾವು ಮಕ್ಕಳನ್ನೆಲ್ಲ ಬಿಟ್ಟು ಏನಾದರೂ ಮಾಡ್ಕೊಳ್ಳೋದು, ಇಲ್ಲ ಮಕ್ಳಿಗೆ ತೊಂದರೆ ಮಾಡಿಕೊಂಡು ಅವರು ತೊಂದರೆ ಮಾಡ್ಕೊಳ್ಳೋದು, ಇಂಥವೆಲ್ಲ ಸುಮಾರು ನೋಡ್ತಾ ಇದ್ದೀವಿ. ಸೊ ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಾ, ಇರಬಾರ್ದು ಅನ್ಸುತ್ತಕ್ಕ, ನನ್ನ ಮಗು ನೋಡ್ಕೊಂಡು ಮುಖ ನೋಡ್ಕೊಂಡಿದ್ದೀನಿ ಅಂತ. ಸೊ ನೀವು ಡಿಲ್ವರಿಯಲ್ಲಿ ನೀವು ನೋವು ಪಟ್ಟಿರ್ತೀರಲ್ಲ, ಅದರಷ್ಟು ಅದನ್ನು ನೀವು ತಡೆದ್ರಿ ಅಂದರೆ ಪ್ರಪಂಚದಾಗಿರೋ ಎಲ್ಲ ನೋವು ನಾವು ತಡಿಬೋದು ಅಂತಲೇ ಅರ್ಥ. C-section okay, normal delivery ಆಗಿದ್ದರೂ ಓಕೆ, ನಾನು ಡಿಲ್ವರಿಗಳ ಬಗ್ಗೆ ಹೇಳ್ತಿಲ್ಲ. ಒಂದು ಮಗುನ ಹೊಟ್ಟೆಯಲ್ಲಿ ಸಾಕಿ ಅದನ್ನು ಹೆತ್ತು ಅದನ್ನು ಸಾಕಿ ಹಾಲು ಕೊಟ್ಟು ಬೆಳೆಸ್ತೀವಲ್ಲ, ಅದರಷ್ಟೇನು ಕಷ್ಟ ಅಲ್ಲ ಇವೆಲ್ಲ. ಇವೆಲ್ಲ ಎಮೋಷನಲ್ ಆಗಿ ನಮಗೆ ಕೊಡುವಂಥ ಹಿಂಸೆಗಳು. ಅದನ್ನು ಫಸ್ಟ್ ಬ್ಯಾಲೆನ್ಸ್ ಮಾಡಿ, ನಿಮಗೋಸ್ಕರ ನೀವು ಫೋಕಸ್ ಮಾಡಿ, ನಾಲ್ಕು ಕಾಸು ಸಂಪಾದನೆ ಮಾಡೋದ್ರಲ್ಲಿ ಫೋಕಸ್ ಮಾಡಿ, ಒಂದು ವೇಳೆ ದುಡ್ಡಿದೆಯಾ ಅದನ್ನು ಕೂಡಿಡೋದ್ರಲ್ಲಿ ಫೋಕಸ್ ಮಾಡಿ. ಯಾರನ್ನೂ ನಂಬೇಡಿ. ನಾನು ಹೇಳೋದಿದು ಒಂದೇ, ಯಾರನ್ನೂ ನಂಬೇಡಿ. ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ತೀರಲ್ಲ, ಆವಾಗ ಬೇರೆಯವ್ರನ್ನ ನಂಬಿನ ನೀವು ನಿಂತ್ಕೋತೀರ. ನಿಮಗೆ ದೇವರು ಅಂತ ಕಾಲು ಅಂತ ನಮಗೆ ಕೊಟ್ಟ ಮೇಲೆ ನಾವು ಅದ್ರ ಮೇಲೇ ನಿಂತ್ಕೋಬೇಕು. ಸೊ ಮಕ್ಕಳು ನಮ್ಮನ್ನು ನಂಬಿದವೆ, ನಾವು ಮಕ್ಳಿಗೆ ಒಳ್ಳೆ ಜೀವನ ಕೊಡಬೇಕು. ಸೊ ನಮಗೂ ನಾವು ಒಂದು ಒಳ್ಳೆ ಜೀವನವನ್ನು ಮಾಡ್ಕೋಬೇಕು. ಸೊ ತಪ್ಪು ದಾರಿಗೆ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಾಣಕ್ಕಾಗಲಿ, ನಿಮ್ಮ ಮಗುವಿನ ಮಕ್ಕಳ ತೊಂದರೆ, ಪ್ರಾಣದ ತೊಂದರೆಗಾಗಲಿ ಯಾವತ್ತೂ ಮುಂದಾಗಬೇಡಿ. ನಿಂತು ಬದುಕೋದನ್ನು ಅವ್ರ ಮುಂದೆ ಎಲ್ಲ ಕೂಲಿ ಮಾಡಿದ್ರೂ ಪರವಾಗಿಲ್ಲ, ಇನ್ನೊಬ್ರ ಮನೆ ಪಾತ್ರೆ ತೊಳೆದ್ರೂ ಪರವಾಗಿಲ್ಲ. ಈಗೆಲ್ಲರೂ ಎಜುಕೇಟೆಡ್ ಇದ್ದಾರೆ ಬಿಡಿ, ಆದರೆ ನಾನು ಹೇಳೋದೊಂದು ಮಾತಿಗೆ ಹೇಳ್ತಿದ್ದೀನಿ, ಒಬ್ರ ಮನೆ ಮುಸ್ರೆ ತಿಕ್ಕಾದ್ರೂ ನನ್ನ ಮಕ್ಕಳನ್ನ ಸಾಕ್ತೀನಿ ಅಂತ ಧೈರ್ಯವಾಗಿರಬೇಕು. ಇಲ್ಲ ಅಂದರೆ ಬಗ್ಗಸ್ ಒಂದೊಂದು ದಿವ್ಸಕ್ಕೂ ಒಂದು ಮಾತು ಹೇಳ, ಸೂಸೈಡ್ ಅಂತ ಮಾತು ಬಂದಾಗ ಈ ಜನಗಳು ಕೊಡುವಂಥ ಹಿಂಸೆಗೆ ಎಷ್ಟು ಮನುಷ್ಯ ದಿನಾ ಸತ್ತು ಸತ್ತು ಬದುಕ್ತಾನೆ, ಕರೆಕ್ಟಾ? ಸೊ ಒಂದೇ ಸಲ ಸಾಯೋದು ಅದು ದೇವ್ರ ಕೈಯಲ್ಲಿ ಮಾತ್ರ ಆಗಿರಲಿ, ನಮ್ಮ ಪ್ರಾಣ ನಮ್ಮ ದೇವ್ರ ಕೈಯಿಂದನೇ ಹೋಗಬೇಕು ಅಂತ ಆಗಿರಲಿ. ಸತ್ತು ಬದುಕಿ ಸತ್ತು ಬದುಕಿ ಹಾಗೆ ನೀವು ಒಂಥರ ಚಿರಂಜೀವಿಗಳಾಗ್ಬಿಡ್ತೀರ ನಿಮ್ಮ ಮಕ್ಳಿಗೋಸ್ಕರ. ಆಮೇಲೆ ನಿಮ್ಮ ಮಕ್ಕಳು ನೀವಿಲ್ಲ ಅನ್ನೋ ಕಾಲಕ್ಕೆ, ನೀವು ವಯಸ್ಸಾಗಿ ಎಲ್ಲ ನಿಮ್ಮ ಮಕ್ಕಳಿಗೆ ಫೆಸಿಲಿಟೀಸ್ ಮಾಡಿ ಕೊಟ್ಟು ದೇವ್ರ ಹತ್ರ ಹೋದ್ಮೇಲೆ ನಿಮ್ಮ ಮಕ್ಕಳು ನಿಮ್ಮನ್ನು ನೋಡಿ ಕಲಿಬೇಕು. ಸೊ ಇದನ್ನು ಬಂದು ನಾವು ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಿರ್ಬೇಕು, ಇದನ್ನು ಹೇಳ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಸೊ ಆಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾಳೆ ಸ್ವಲ್ಪ ಯೋಚನೆ ಮಾಡಿ. ಈಗ ಎಲ್ಲರೂ ಮನೆ ಬಾಗ್ಲಿಗೆ ಬರ್ತಾರೆ ಅಂದರೆ ಸುಮ್ಮನೆನಾ? ಸೊ ಧೈರ್ಯವಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಕಷ್ಟ. ಧೈರ್ಯವಾಗಿದ್ದು ನಿಮ್ಮ ಮಕ್ಕಳನ್ನು, ನಿಮ್ಮ ಲೈಫನ್ನು ನೀವು ಬಿಲ್ಡ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗೂ ಇನ್ಸ್ಪೈರ್ ಆಗಿರುತ್ತೆ ಅನ್ಕೋತೀನಿ. Take care, bye.